ಕರ್ನಾಟಕ ರಾಜ್ಯೋತ್ಸವಿ ಪ್ರಶಸ್ತಿ ಪುರಸ್ಕೃತ ಮಾರುತಿ ಜನಸೇವಾ ಸಂಘ ರಿಜಿಸ್ಟರ್ಡ್ ಮಾರುತಿ ಯುವಕ ಮಂಡಲ ರಿಜಿಸ್ಟರ್ಡ್ ಮಾರುತಿ ಯುವಕ ಮಂಡಲದ ನಲವತ್ತರ ಸಂಭ್ರಮದ ಸಮಾರೋಪ ಸಮಾರಂಭದ ಸುದ್ದಿಗೋಷ್ಠಿಯಲ್ಲಿರುವ ಪತ್ರಕರ್ತರಿಗೂ ಪತ್ರಿಕಾ ಮಾಧ್ಯಮದವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಬೆಳಗಿನ ಶುಭೋದಯ ಸ್ವಾಗತ ಮಾರುತಿ ಯುವಕ ಮಂಡಲ ಹಾಗೆಯೇ ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರಾಗಿಂದ ಅಧ್ಯಕ್ಷರಾಗಿರುವ ಭರದ್ರಾಜ್ ಬಂಗೇರ ಪ್ರಧಾನ ಸಂಚಾಲಕರು ಸುಧೀರ್ ವಿ ಅಮೀನ್ ಕ್ರೀಡಾ ಕಾರ್ಯದರ್ಶಿ ಮಹೇಶ್ ಸಾಲ್ಯನ್ ಮಾಜಿ ಕಾರ್ಯದರ್ಶಿ ವಾಸುದೇವ್ ಕರ್ಕೇರ ಇವರೆಲ್ಲರಿಗೂ ಕೂಡ ಸ್ವಾಗತಿಸುತ್ತ ಮಾರುತಿ ಯೋಗ ಮಂಡಲ ನಲವತ್ತರ ಸಂಭ್ರಮದಲ್ಲಿರುವ ಸಂಸ್ಥೆ ಇದೀಗ ನಲವತ್ತು ಸಾಮಾಜಿಕ ಸೇವಾ ಯೋಜನೆಗಳನ್ನು ಸಮಾಜಕ್ಕೆ ಸಮರ್ಪಿಸಿದ ಸಂಸ್ಥೆಯಾಗಿದೆ ಡಿಸೆಂಬರ್ ಇಪ್ಪತ್ತೈದರಂದು ಮಂಗಳೂರಿನ ಕುದ್ಮಲ್ ರಂಗರಾವ್ ಪುರಭವನದಲ್ಲಿ ಉಳ್ಳಾಲ ಮಗುವಿರಪಟ್ಟದ ಮಾರುತಿ ಜನಸೇವಾ ಸಂಘ ಮಾರುತಿ ಯುವಕ ಮಂಡಲವು ನಲವತ್ತನೆಯ ವರ್ಷಾಚರಣೆಯ ಮಾರುತಿ ಮಾಣಿಕ್ಯ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಸಮಾರೋಪ ಸಮಾರಂಭ ಮಂಗಳೂರು ಕಳೆದ ನಾಲ್ಕು ದಶಕ ಕಾಲ ಸಾಮಾಜಿಕ ಕ್ರೀಡೆ ಸೇರಿದಂತೆ ಶೈಕ್ಷಣಿಕ ಧಾರ್ಮಿಕ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಉಳ್ಳಾಲ ಮಗುವೀರ ಪಟ್ಟಣದ ಮಾರುತಿ ಜನಸೇವಾ ಸಂಘ ರಿಜಿಸ್ಟರ್ಡ್ ಹಾಗೂ ಮಾರುತಿ ವ್ಯ ಗಮನ ರಿಜಿಸ್ಟರ್ಡ್ ನಲವತ್ತನೇ ವರ್ಷಾಚರಣೆಯ ಮಾರುತಿ ಮಾನಿ ಮಾಣಿಕ್ಯ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಸಮಾರೋಪ ಸಮಾರಂಭವು ಡಿಸೆಂಬರ್ ಇಪ್ಪತ್ತೈದರಂದು ಸಂಜೆ ಮೂರು ಗಂಟೆಗೆ ಮಂಗಳೂರಿನ ಕುದ್ಮಲ್ ರಂಗರಾವ್ ಪುರಾಭವನದಲ್ಲಿ ನಡೆಯಲಿದೆ ಈ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕ ಸಭಾ ವಿಧ ವಿಧಾನಸಭಾಧ್ಯಕ್ಷರಾಗಿರುವ ಶ್ರೀ ಯು ಟಿ ಖಾದರ್ ಫರೀದ್ ಉಡುಪಿಯ ಹಂಬಲ್ಪಾಡಿಯ ಜಿಶಂಕರ್ ಫ್ಯಾಮಿಲಿ ಟ್ರಸ್ಟ್ನ ಪ್ರವರ್ತಕರು ನಾಡೋಜ ಡಾಕ್ಟರ್ ಜಿಶಂಕರ್ ಮೂಡಬಿದರೆಯ ಆಲ್ವ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರು ಡಾಕ್ಟರ್ ಎಂ ಮೋಹನ್ ಆಲ್ವರು ಸಂತೋಷ್ ಕುಮಾರ್ ಕೋಡಿಕಲ್ ಬಹರೈನ್ನ ಮೆಟಲ್ ಗ್ರೂಪ್ ಹಾಪ್ ಕಂಪೆನೀಸ್ನ ಅಬ್ದುಲ್ ರಜಕ್ ಮೊಗವೀಸ್ ಬಹರೈನ್ನ ಅಧ್ಯಕ್ಷೆ ಶಿಲ್ಪಾ ಸಮೀತ್ ಕುಂದರ್ ಹಾಗೂ ಮಂಗಳೂರು ದಕ್ಷಿಣ ವಿಭಾಗದ ಎಲ್ ಎರಾಗಿರುವ ವೇದವಾಸ್ ಕಾಮತ್ ಅವರು ಇನ್ನಿತರ ಅತಿಥಿಗಳೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ ಮಾರುತಿ ಮಂಡಲವು ನಲವತ್ತರ ಸಂಭ್ರಮವನ್ನು ನಲವತ್ತು ಯೋಜನೆಗಳನ್ನು ಇಪ್ಪತ್ತು ಕಾರ್ಯಕ್ರಮ ಅದರಲ್ಲಿ ಉಡುಪಿ ಜಿಲ್ಲೆಯಾದ್ಯಂತ ಮೊಗವೀರ ಯುವ ಸಂಘಟನೆ ಹಾಗೂ ಜಿಶಂಕರ್ ಫ್ಯಾಮಿಲಿ ಟ್ರಸ್ಟ್ನ ವತಿಯಿಂದ ಉಡುಪಿ ಜಿಲ್ಲಾ ವಿಭಾಗದಲ್ಲಿ ಹಲ್ಲ ಹಲವು ಕಡೆಗಳಲ್ಲಿ ಸಾಮಾಜಿಕ ಸೇವೆಗಳನ್ನು ನಾವು ಸಮರ್ಪಿಸಿದ್ದೇವೆ ಹಾಗೆಯೇ ಮಾರುತಿ ಮಾಣಿಕ್ಯ ಮೋಸದ ಅಭಿಯಾನ ಅದರಲ್ಲಿ ಪ್ರಾಧಾನ್ಯವಾಗಿ ರಕ್ತ ರಕ್ತದಾನ ಶಿಬಿರ ಉಚಿತ ಸಾಮೂಹಿಕ ವಿವಾಹದಂತಹ ಕಾರ್ಯಕ್ರಮ ಬಡ ಕುಟುಂಬಕ್ಕೆ ಗೋದಾನ ಮೂಲಕ ನೆಲೆ ಕಲ್ಪಿಸುವುದು ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಜಿಶಂಕರ್ ಫ್ಯಾಮಿಲಿ ಟ್ರಸ್ಟ್ ಮತ್ತು ಉಡುಪಿ ಮುಗುವಿರ ಯುವ ಸಂಘಟನೆ ಉಡುಪಿ ಜಿಲ್ಲೆಯ ಇವರ ಸಹಯೋಗದಿಂದ ಮಾರುತಿ ಮಾಣಿಕ್ಯ ಅಭಿ ಅಭಿನಯವನ್ನು ನಾವು ಕಂಪ್ಲೀಟ್ಗೊಳಿಸಿದ್ದೇವೆ ಹಾಗೆಯೇ ಮಾರುತಿ ಯುವಕಮಂಡಲದ ಇನ್ನ ಇನ್ನಿಪ್ಪತ್ತು ಕಾರ್ಯಕ್ರಮವನ್ನು ಕಳೆದ ವರ್ಷ ಇದೇ ಪುರಭವನದಲ್ಲಿ ಫೆಬ್ರವರಿ ಇಪ್ಪತ್ತೈದರಂದು ವಡ ಕುಟುಂಬಕ್ಕೆ ಕರು ಮತ್ತು ಗೋ ನೀಡುವ ಹಾಮಕೆಯನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡಿದ್ದೇವೆ ತದನಂತರ ವರ್ಷ ಪೂರ್ತಿ ಹಂತ ಹಂತವಾಗಿ ವಿಶೇಷ ತೇತನ ಮಕ್ಕಳ ಆರೈಕೆಗಾಗಿ ಪೋಷಣೆಗಾಗಿ ಅಭಿವೃದ್ಧಿಗಾಗಿ ಅಗತ್ಯವಿರುವ ಸಾಮಗ್ರಿಗಳ ಕೊಡುಗೆ ಮತ್ತು ವೈದ್ಯಕೀಯ ಶಿಬಿರ ಶುದ್ಧೀಕರಣ ಮತ್ತು ಅಂತ್ಯ ಸಂಸ್ಕಾರ ಸಂದರ್ಭದಲ್ಲಿ ಬಳಸಲು ಸುತ್ತು ಪರದೆ ಹಾಗೂ ಸ್ನಾನ ಟೇಬಲ್ ಉಳ್ಳಾಲ ಆರೋಗ್ಯ ಕೇಂದ್ರದ ಶವಗಾರಕ್ಕೆ ಶವಶಿಲೀಕರಣ ನಾಲ್ಕು ಪೆಟ್ಟಿಗೆಗಳ ಕೊಡುಗೆ ಬೃಹತ್ ರಕ್ತದಾನ ಶಿಬಿರ ಹಾಗೂ ಉಚಿತ ನೇತ್ರ ತಪಾಸಣಾ ಶಿಬಿರ ಹಾಗೂ ಉಚಿತ ಶಸ್ತ್ರಚಿಕಿತ್ಸವನ್ನು ಪ್ರಸಾದ್ ನೇತ್ರಾಲಯದ ಸಹಯೋಗದೊಂದಿಗೆ ನಾವು ಹಮ್ಮಿಕೊಂಡಿದ್ದೇವೆ ಇದೀಗ ಈ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ನಾವು ಮುಟ್ಟಿದ್ದೇವೆ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ನಾಳಿದ್ದು ಡಿಸೆಂಬರ್ ಇಪ್ಪತ್ತೈದು ಗುರುವಾರ ಗಂಟೆ ಮೂರು ಗಂಟೆಗೆ ಈ ಈ ಕಾರ್ಯಕ್ರಮವನ್ನು ನಾವು ಶುರು ಮಾಡಲಿಕ್ಕಿದ್ದೇವೆ ಈ ಕಾರ್ಯಕ್ರಮದಲ್ಲಿ ಪ್ರಾಧಾನ್ಯವಾಗಿ ಮಾದುಕ್ತಿ ಮಾಣಿಕ್ಯ ಸಾಧಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ವಿದ್ಯಾರ್ಥಿ ವೇತನ ಪ್ರತಿಭಾ ಪುರಸ್ಕಾರ ನೂತನ ಮನೆ ಹಸ್ತಾಂತರ ಕಾರ್ಯಕ್ರಮ ಉಪ್ಪಳದಿಂದ ಸಸಿತ್ನವರೆಗಿನ ಉಳ್ಳಾಲ ಮೊಗವೇರಿ ಗ್ರಾಮದ ಎಲ್ಲ ಪರಿ ಅವರ ಸೇವೆಗಳನ್ನು ಪರಿಗಣಿಸಿ ಆ ವೇದಿಕೆಯಲ್ಲಿ ಗೌರವ ಸಮರ್ಪಣೆ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ನಾಳಿದ್ದು ಪುರಭವನದಲ್ಲಿ ಜರುಗಲಿಕ್ಕೆ ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪುರಭವನದಲ್ಲಿ ಸಮಾರೋಪ ಸಮಾರಂಭ ನಡೆಯುವ ಈ ಕಾರ್ಯಕ್ರಮದಲ್ಲಿ ಮಾರುತಿ ಮಾಣಿಕ್ಯ ಸಾಧಕ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದರ ಪುರಸ್ಕಾರ ನಡೆಯಲಿದೆ ಅದರಲ್ಲಿ ಪ್ರಪ್ರಥಮವಾಗಿ ಕುಮಾರಿ ಧನಲಕ್ಷ್ಮಿ ಪೂಜಾರಿ ವಿಶ್ವಕಪ್ ವಿಜೇತ ಅಂತಾರಾಷ್ಟ್ರೀಯ ಮಹಿಳಾ ಕಬಡ್ಡಿ ಆಟಗಾರ್ತಿ ಶ್ರೀಯುತ ರವಿಶಂಕರ್ ಒಳಕುಂಜ ತೆಂಕತಿಟ್ಟಿನ ಪ್ರಾತಿನಿಧಿಕ ಯಕ್ಷಗಾನ ರಾಜ ಹಾಸ್ಯಗಾರ ಕುಮಾರಿ ದೀಪಶ್ರೀ ಎಸ್ ಪಿ ಯು ಸಿ ಪ್ರಥಮ ರ್ಯಾಂಕ್ ವಿಜೇತೆ ವಾಣಿಜ್ಯ ವಿಭಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕುಮಾರಿ ರೊಮೋನಾ ಇವೆಕ್ಟ್ ಪಿರೇಯರ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಭರತನಾಟ್ಯ ಕಲಾವಿದೆ ಶ್ರೀಮತಿ ಪ್ರಬಿಲಾ ದೀಪಕ್ ಪೇರ್ಮುದೇ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಡಾಕ್ಟರ್ ಶಮ್ಮಿ ಕಪೂರ್ ಉಡುಪಿ ಹಾಗೂ ಬಡಬಿದ್ರೆ ಹಾಗೂ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನಾಗಸ್ವರ ಹಾಗೂ ಸೆಕ್ಸ್ಫೋನ್ ಕಲಾವಿದ ಇವರಿಗೆಲ್ಲರಿಗೂ ಸಾಧಕ ಸನ್ಮಾನ ಸಾಧಕ ಪ್ರಶಸ್ತಿಯನ್ನು ನೀಡಲಿದ್ದೇವೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನೃತ್ಯ ವೈವಿಧ್ಯ ಜಿ ಟಿ ವಿ ಐ ಡಿ ಖ್ಯಾತಿಯ ರಾಜ್ಯ ಪ್ರ ರಾಷ್ಟ್ರ ಪ್ರಶಸ್ತಿ ವಿಜೇತ ವಿದೂಷಿ ಜ್ಞಾನಾಯಿತಾಳ್ ಹೆಜ್ಜನಾದ ತಂಡದವರಿಂದ ನೃತ್ಯ ಕಾರ್ಯಕ್ರಮ ಕೂಡ ನಡೆಯಲಿದೆ ಹಾಗೂ ಸಂಗೀತ ರಸ ಸಂಜೆ ಖ್ಯಾತ ಹಿನ್ನೆಲೆ ಗಾಯಕರಾದ ಶ್ರೀ ಸುಪ್ರೀತ್ ಸಪಲಿಗ ಹಾಗೂ ಮಲ್ಲಿಕಾ ಮಟ್ಟಿ ಇವರಿಂದ ಸಂಗೀತ ಕಾರ್ಯಕ್ರಮ ಕೂಡ ನಡೆಯಲಿದೆ ಮತ್ತು ಈ ಕಾರ್ಯಕ್ರಮದಲ್ಲಿ ಸುಮಾರು ಇನ್ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರದೊಂದಿಗೆ ವಿದ್ಯಾರ್ಥಿ ವೇತನವನ್ನು ಹಂಚಲಿದ್ದೇವೆ ಈ ಕಾರ್ಯಕ್ರಮಕ್ಕೆ ನಮಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ನಾವು ವಿದ್ಯಾರ್ಥಿ ವೇತನವನ್ನು ನೀಡಲಿರುವೆವು ಅದರೊಂದಿಗೆ ಈಗಾಗಲೇ ತಿಳಿಸಿರುವಾಗೆ ಉಪ್ಪಲದಿಂದ ಶಶಿತ್ಲುವರೆಗಿನ ಧಾರ್ಮಿಕ ಕ್ಷೇತ್ರದಲ್ಲಿ ದುಡಿದ ಸೇವೆ ಸಲ್ಲಿಸಿರುವ ಎಲ್ಲ ಗುರಿಕಾರರಿಗೆ ಗೌರವಧನದೊಂದಿಗೆ ಗೌರವಾರ್ಪಣೆಯನ್ನು ಸಲ್ಲಿಸಲಿರುವವು ಈಗಾಗಲೇ ಎರಡು ಮನೆಯನ್ನು ನಿರ್ಮಿಸಿರುತ್ತೇವೆ ಮಾರುತಿ ಆಸರೆ ಅದನ್ನು ಈವಾಗಲೇ ಹಸ್ತಾಂತರಿಸಿದ್ದೇವೆ ಆದರೂ ಅದರ ಹಸ್ತಾಂತರ ಕಾರ್ಯಕ್ರಮವನ್ನು ಹಾಗೂ ಇನ್ನೊಂದು ಮನೆ ಮಾರುತಿ ಆಶ್ರಯ ಈ ಮನೆ ಹಸ್ತಾಂತರ ಕಾರ್ಯಕ್ರಮ ಸಭಾ ಕಾರ್ಯಕ್ರಮದಲ್ಲಿ ನಡೆಯಲಿದೆ ಅಲ್ಲದೆ ಇತ್ತೀಚೆಗೆ ಹಲವೆ ದುರಂತದಲ್ಲಿ ಸಂಭವಿಸಿದ ಎರಡು ದುರ್ಮರಣದ ಆ ಫ್ಯಾಮಿಲಿಗೆ ನಾವು ಸಹಾಯಧನವನ್ನು ಆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಈ ಎಲ್ಲ ಕಾರ್ಯಕ್ರಮಗಳು ಆ ವೇದಿಕೆಯಲ್ಲಿ ನಡೆಯಲಿರುವುದು ಹಾಗೆ ಒಂದು ವರ್ಷದಲ್ಲಿ ನಾವು ಮಾಡಬೇಕಾಗಿದ್ದ ನಲವತ್ತು ನಲವತ್ತೆರಡು ಕಾರ್ಯಕ್ರಮಗಳಲ್ಲಿ ಈಗಾಗಲೇ ಮೂವತ್ತೆಂಟು ಕಾರ್ಯಕ್ರಮಗಳಷ್ಟನ್ನು ನಾವು ಮಾಡಿ ಮುಗಿಸಿರ್ತೇವೆ ಉಡುಪಿ ಜಿಲ್ಲೆಯಾದ್ಯಂತ ಇಪ್ಪತ್ತು ಕಾರ್ಯಕ್ರಮ ಇಲ್ಲಿ ಒಂದು ಎರಡು ಕಾರ್ಯಕ್ರಮಗಳು ಮಾತ್ರ ನಮಗೆ ಸಮಯದ ಅಭಾವದಿಂದ ಹಾಗೂ ಜಾಗ ನಮಗೆ ಬೀಚ್ ಫೆಸ್ಟಿವಲ್ ಮೂಲ ಮುಖಾಂತರ ಈ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸಬೇಕಿತ್ತು ಆ್ಯಕ್ಚುಲಿ ನಾವು ಆದರೆ ಬೀಚಲ್ಲಿ ಸ್ವಲ್ಪ ಸ್ಥಳದ ಅವಕಾಶ ಅನಾನುಕೂಲತೆ ಇರುವುದರಿಂದ ಈ ಕಾರ್ಯಕ್ರಮವನ್ನು ನಾವು ಪುರಭವನಕ್ಕೆ ಸ್ಥಳಾಂತರಿಸಿದ್ದೇವೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿರುವ ತೃಪ್ತಿ ನಮಗಿದೆ ಒಂದೆರಡು ಇದನ್ನು ಮುಂದೆ ಮುಂದಿನ ಸಮಯದಲ್ಲಿ ಮಾಡುವ ಇರಾದೆಯನ್ನು ಇಟ್ಕೊಂಡಿದ್ದೆ ಮಾರುತಿ ಯೋಗ ಮಂಡಲದ ಈ ಕಾರ್ಯಕ್ರಮದ ನಂತರ ಮುಂದಿನ ವರ್ಷ ಕೂಡ ಈ ಸಾಮಾಜಿಕ ಸೇವೆಯು ಮುಂದುವರಿಯುವುದು ಹಾಗೂ ಬಡ ಕುಟುಂಬದ ವರ್ಷಕ್ಕೆ ಒಂದು ಎರಡು ಮನೆ ಕಟ್ಟುವಂಥ ದೊಡ್ಡ ಒಂದು ಯೋಜನೆ ನಮ್ಮಲ್ಲಿವೆ ಹಾಗೂ ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ಕೂಡ ನಮಗೆ ಸಂತೃಪ್ತಿಗಳು ಇದೆ ಮಾನವೀ ಮಾನವೀಯತೆಯ ಸೆಳೆಗಳ ಸೇವೆಯ ಒಂದು ಸಂಭ್ರಮ ಅಂತ ಹೇಳಿಕೆ ನಾನು ಇಷ್ಟಪಡುತ್ತಿದ್ದೇನೆ ಈಗಾಗಲೇ ನಾವೆಲ್ಲ ಕಾರ್ಯಕ್ರಮದ ವಿವರವನ್ನು ತಮ್ಮ ಮುಂದೆ ಇಟ್ಟಿದ್ದೇವೆ ನಮಗೆ ಆಕ್ಚುಲಿ ನಾವು ಆ ರೀತಿ ನಾವು ಮುಂದೆ ಹೋಗಲಿಲ್ಲ ಕೊಟ್ಟದ್ದನ್ನು ನಾವು ಸ್ವೀಕರಿಸಿದ್ದೇವೆ ಇಷ್ಟು ಸಂಸ್ಥೆಯ ಸದಸ್ಯರೇ ಜಾಸ್ತಿ ನಾವು ಕೈಯಲ್ಲಿ ಹಾಕಿದ್ದೇವೆ ಮತ್ತೆ ಹೊರಗಿನ ದುಡ್ಡು ಕೂಡ ಅವರಾಗಿ ಕೊಟ್ಟಿದ್ದಾರೆ ನಾವು ಅದು ಸಂತೃಪ್ತಿಯಿಂದ ಸ್ವೀಕರಿಸಿ ಈಗಾಗಲೇ ಒಂದು ಮನೆ ನಾವು ಮುಕ್ತಾಯ ಮಾಡಿ ಅವರಿಗೆ ಅಲ್ಲಿ ಆಶ್ರಯ ಆಗ ಕೊಟ್ಟಿದ್ದೇವೆ ಇನ್ನೊಂದು ಮನೆ ಕಾಮಗಾರಿ ಪ್ರಗತಿಯಲ್ಲಿದೆ ಅದು ಕೂಡ ಫಿನಿಷಿಂಗ್ ಸ್ಟೇಜಲ್ಲಿದೆ ಈ ಎರಡು ಮನೆಯಾದ ಕಾರ್ಯಕ್ರಮದ ಒಂದು ಕೀ ಹಸ್ತ ಅಂದರೆ ನಾವು ಮುಂದಿನ ಪುರಭವನದ ಕಾರ್ಯಕ್ರಮದಲ್ಲಿ ಆ ಕುಟುಂಬದ ಮಾಲಕರಿಗೆ ಕೊಡಲಿಕ್ಕೆ ಉಂಟು ಬೀಚ್ ಉತ್ಸವದ ಬಗ್ಗೆ ನಮಗೆ ಕಾರ್ಯಕ್ರಮ ಮಾಡುವಂಥ ಅದು ಒಂದು ಇಷ್ಟಿತ್ತು ಆದರೆ ದೊಡ್ಡ ಸಮಸ್ಯೆ ಈ ಸಲದ ಕಡಲು ಕೊರತೆಯಿಂದ ಎಲ್ಲ ಜಾಗಗಳು ಸಮುದ್ರದಿಂದ ಕೊರತೆಯಾಗಿದೆ ಜಾಗದ ತುಂಬ ಅಭಾವ ಇದೆ ಆ ಜಾಗದಲ್ಲಿ ಮತ್ತು ಟ್ರಾಫಿಕ್ ಸಮಸ್ಯೆ ಅಲ್ಲಿ ಹಾಗಾಗಿ ಆ ಆ ನಾವು ಪುರಾಮನದಲ್ಲಿ ಮಾಡುವಂಥ ಎಲ್ಲರೂ ಒಂದು ಯೋಚನೆ ಮಾಡಿದ್ದೇವೆ ಹಾಗಾಗಿ ಸಮಾಪ್ತ ಕಾರ್ಯಕ್ರಮದ ಸಮಾರೋಪ ಸಮಾಪನ ಕಾರ್ಯಕ್ರಮ ಮಾರುತಿ ಮಾನ್ವಕಿ ಉತ್ಸವ ನಾಲ್ಕು ಇಪ್ಪತ್ತೈದು ಆ ಕಾರ್ಯಕ್ರಮ ಅದೇ ವಿಜೃಂಭಣೆಯನ್ನು ಮಂಗಳೂರು ಪುರಮನದಲ್ಲಿ ಮಾಡಲಿಕ್ಕಿದ್ದೇವೆ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಈ ಮೂಲಕ ನಾವು ಆಮಂತ್ರಣ ಕೊಡ್ತಿದ್ದೇವೆ ದಯವಿ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಕಾರಣ ಕಾರಣವನ್ನು ಮಾರುತಿ ಸಮಾರೋಪ ಸಮಾರಂಭದ ಸುದ್ದಿಗೋಷ್ಠಿಯಲ್ಲಿರುವ ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮದವರಿಗೂ ಹಾಗೂ ವೇದಿಕೆಯಲ್ಲಿರುವಂತಹ ಸಂಸ್ಥೆಯ ಗೌರವಾಧ್ಯಕ್ಷರು ಪ್ರಧಾನ ಸಂಚಾಲಕರು ಕ್ರೀಡಾ ಕಾರ್ಯದರ್ಶಿ ಮಾಜಿ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಈ ಪತ್ರಿಕೋಷ್ಠಿಯಲ್ಲಿರುವಂತಹ ಎಲ್ಲರಿಗೂ ಕೂಡ ಸಂಸ್ಥೆಯ ಪರವಾಗಿ ವಂದನೆಯನ್ನು ಅರ್ಪಿಸುತ್ತಾ ಪತ್ರಿಕೋಷ್ಠಿಯನ್ನು ಮುಗಿಸ್ತಿದ್ದೇನೆ ಜಯ